ನಮಗೆ ಆರನೇ ಗ್ಯಾರಂಟಿ ಕೊಡ್ತೇವೆ ಅಂತ ಹೇಳಿದ್ರು, ನಮಗೆ ಅದನ್ನು ಕೊಡಲೇಬೇಕು.
ನಮ್ಮಂತ ಕನಿಷ್ಠ ಪಗಾರ ಯಾರ್ದು ಇಲ್ಲ.
ಪ್ರತಿ ಒಂದು ವಸ್ತುಗಳು ರೇಟ್ ಜಾಸ್ತಿ ಆಗಿದ್ದಾವೆ.
ಎಷ್ಟು ಸರ್ಕಾರಗಳ ಬಂದು ಹೋದ್ರೂ ಒಂದು ಗೌರವಧನವನ್ನು ಹೆಚ್ಚಿಸ್ತಾ ಇಲ್ಲ. ಅದು ನಮಗೆ ಭಾಳ ಬೇಜಾರಾಗ್ತಾ ಇದೆ.
ಮತ್ತು ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸರ್ ಅವರು ಅವ್ರು ಬಂದು ಹತ್ತು ವರ್ಷ ಆಯ್ತು. ನಮಗೆ ಸಂಬಳ ಮಾಡಿದ್ರೆ ಮಾತ್ರ ಒಂದೂವರೆ ಸಾವಿರ. ಒಂದೂವರೆ ಸಾವಿರಕ್ಕೆ ನಾವು ಯಾವ ಥರ ಜೀವನ ಮಾಡ್ಬೇಕಂತ ಅವರೇ ಹೇಳ್ಕೊಡಕ್ ನಮಗೆ.
ಈಗ ನಡೀತಕ್ಕಂಥ ಸರ್ಕಾರ ನಮಗೆ ಆರನೇ ಗ್ಯಾರಂಟಿ ಬಗ್ಗೆ ನಮಗೆ ಇದುವರೆಗೂ ಯಾವುದೇ ಚಕಾರವನ್ನು ಎತ್ತಿಲ್ಲ. ಆ ಉದ್ದೇಶದಿಂದ ನಾವು ಈ ಮುಷ್ಕರವನ್ನು ಮುಖ್ಯವಾಗಿ ನಾವು ಹಮ್ಮಿಕೊಂಡಿದ್ದೀವಿ.
ನಾವು ಪ್ರತಿ ಸಲನೂ ಇದೇ ಥರ ಹೋರಾಟ ಮಾಡ್ತೀವಿ. ಪ್ರತಿ ವರ್ಷನೂ ಬಜೆಟ್ ಮುಂದ್ಗಡೆ ಏನು ಹೋರಾಟ ಮಾಡಿದ್ರು ನಮಗೆ ಯಾವುದೇ ರೀತಿಯ ಸೌಲಭ್ಯ ಸರ್ಕಾರ ನಮಗೆ ಒದಗಿಸ್ಕೊಡ್ತಾನೆ ಇಲ್ಲ. ಮತ್ತು ಸ್ಯಾಲ್ರಿನ ಹೆಚ್ಚಿಗೆ ಮಾಡ್ತಾ ಇಲ್ಲ.
ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ನಾನು ಕೆಲಸಕ್ಕೆ ಸೇರಿದ್ದೆ. ಸುಮಾರು ಹದಿನೈದು ಕಿಲೋಮೀಟ್ರ್ ದೂರಕ್ಕೆ ನಾವು ಮೂರುವರೆ ರೂಪಾಯಿ ಕೊಡ್ತಾ ಇದ್ವಿ, ಎರಡು ರೂಪಾಯಿ ಮೂರುವರೆ ರೂಪಾಯಿ ಕೊಡ್ತಾ ಇದ್ವಿ. ಈಗ ಅದೇ ಮೂವತ್ತೆಂಟು ರೂಪಾಯಿ ಕೊಡ್ತಾ ಇದ್ದೀವಿ. ಆಗಿನ ಲೆಕ್ಕಕ್ಕೂ ಈಗಿನ ಲೆಕ್ಕಕ್ಕೂ ನಾವು ಲೆಕ್ಕ ಹಾಕಿದರೆ ಈಗ ಅವಾಗೆಷ್ಟು ನೂರೈವತ್ತು ರೂಪಾಯಿ ಸಂಬಳ ತಗೊಂತಿದ್ವೋ ಈಗಲೂ ಅಷ್ಟೇ ಸಂಬಳ ತಗೊಂತಿದ್ವಿ ಅನ್ನೋ ಒಂದು ಫೀಲಿಂಗ್ ಇದೆ.
ಇತ್ತೀಚೆಗೆ ನಮಗೆ ಎಲ್ಪರ್ಗಳು ಸಮೇತ ಹಾಕ್ಕೊಡ್ತಾ ಇಲ್ಲ. ಬೇರೆ ಟೀಚರ್ಸ್ಗಳು ಅಷ್ಟೇ ಎರಡು ಕೆಲಸನೂ ಮಾಡಬೇಕು. ಎಲ್ಪರ್ ಕೆಲಸನೂ ಅವರೇ ಮಾಡಬೇಕು ಮತ್ತು ಟೀಚರ್ ಕೆಲಸನೂ ಅವರೇ ಮಾಡಬೇಕು. ಇವೇ ಒಂದು ತಿಂಗಳು ಎರಡು ತಿಂಗಳಾದ್ರೂ ಅದು ಸಮಸ್ಯೆ ಆಗಲ್ಲ. ಆದರೆ ಪ್ರತಿ ಒಂದು ಎರಡು ಮೂರು ವರ್ಷ ಆದರೂ ನಮ್ಗೆ ಎಲ್ಪರ್ನ ಹಾಕ್ಕೊಡ್ತಾ ಇಲ್ಲ. ಅದು ಒಂದು ದೊಡ್ಡ ಮೇಜರ್ ಸಮಸ್ಯೆ.
ಪ್ರತಿ ಒಂದು ವಸ್ತುಗಳು ರೇಟ್ ಜಾಸ್ತಿ ಆಗಿದ್ದಾವೆ.
ಕೇಳ್ದಲ್ಲ ಅವ್ರು ಏನೂ ಮಾಡಲ್ಲ. ನಮಗೆ ಈಗ ಹನ್ನೊಂದುವರೆ ಸಾವಿರ ಸಂಬಳ ಕೊಡ್ತಾರೆ, ಅದು ಜೀವನ ಮಾಡೋಕ್ಕಾಗಲ್ಲ. ಎಲ್ಲ ರೇಟು ಬ ಇರೋದ್ರಿಂದನ ಅಷ್ಟು ಸಾಕಾಗಲ್ಲ. ಅದಕ್ಕೆ ಕನಿಷ್ಠ ವೇತನ ಸರ್ಕಾರ ತೀರ್ಮಾನ ಮಾಡೈತಿ, ಒಬ್ಬ ಮನುಷ್ಯನಿಗೆ ಇಷ್ಟೇ ಕನಿಷ್ಠ ವೇತನ ಕೊಡಬೇಕು ಅಂತೇಳಿ, ಅದನ್ನು ಜಾರಿಗೆ ಮಾಡಬೇಕು ಅಂತೇಳಿ ನಾವು ಬೇಡಿಕೆ ಕೇಳ್ಕೊಂತದ ಸರ್ಕಾರನ.
ಎಷ್ಟು ಸರ್ಕಾರಗಳ ಬಂದು ಹೋದ್ರೂ ಒಂದು ಗೌರವಧನವನ್ನು ಹೆಚ್ಚಿಸ್ತಾ ಇಲ್ಲ. ಅದು ನಮಗೆ ಭಾಳ ಬೇಜಾರಾಗ್ತಾ ಇದೆ.
ಮೂರ್ನೂರು ರೂಪಾಯಿ ಪಗಾರದಾಗ್ಲಿಂದ ನಾವು ಬಿಸಿ ಊಟದಲ್ಲಿ ಕೆಲಸ ಮಾಡ್ತಿದ್ದೇವೆ. ಈಗ ಮೂರು ಸಾವಿರದ ಆರುನೂರು ರೂಪಾಯಿ ಪಗಾರ ಆಗ್ಯದ.
ಈ ಸಾರಿ ಏನಾದರೂ ನಮಗೆ ಒಬ್ಬ ಮಹಿಳೆ ಬಂದಿದ್ದಾಳೆ, ಮಿನಿಸ್ಟರ್ ಆಗಿದ್ದಾರೆ, ಅವರೇನಾದರೂ ನಮ್ಮ ಬೇಡಿಕೆಯನ್ನು ಈಡೇರಿಸ್ಬೋದು, ಗ್ಯಾರಂಟಿಯನ್ನು ಮಾಡ್ಬೋದು, ಪ್ರಿಯಾಂಕಾ ಗಾಂಧಿ ಅವರು ಘೋಷಣೆ ಮಾಡಿದ್ರೆ ಅದು ಆಗ್ಬೋದು ಅಂತೇಳಿ ಬಹಳ ಆಸೆಯಿಂದ ನಮ್ಮ ಕಾರ್ಯಕರ್ತೆ ಸಹಾಯಕಿಯರು ಇದ್ವಿ. ಆದರೆ ಇವರು ಸಹ ಯಾಕೋ ನಮ್ಮ ಕಡೆ ಏನು ಗಮನ ಹರಿಸ್ತಾ ಇಲ್ಲ.
ಬೆಳಗ್ಗೆಗೆ ಒಂಬತ್ತಕ್ಕೆ ಹೋಗ್ಬೇಕು ನಾವು, ಕಸ ಹುಡುಗಬೇಕು, ಹಾಲು ಹಾಕಬೇಕು, ಹಾಲು ಹಾಕಬೇಕು, ನೀರು ತುಂಬ್ಕೋಬೇಕು, ತತ್ತಿ ಕುದಿಸ್ಕೋಬೇಕು, ಅಡ್ಗೆ ಮಾಡಬೇಕು. ಅಂದ್ರೂ ನಮ್ಮ ಗಮನಕ್ಕೆ, ಸರ್ಕಾರ ಗಮನಕ್ಕೆ ಇನ್ನೂ ಈವರೆಗೆ ಬಂದಿಲ್ಲ.
ನಮಗೆ ಸಾಲ್ಯಾಗ ಅಂತಂದ್ರೆ ನಮಗೆ ರೆಸ್ಪೆಕ್ಟ್ ಇಲ್ಲ, ಏನಿಲ್ಲ. ನಮಗೆ ಕಸ ಕಸ ಇನ್ನ ಕಸ ಬೇಕು, ಕಸದಕಿನ ಆತೈತೆ ಆತಿತ್ ನೋಡ್ತಾರ, ಟಾರ್ಚರ್ ಕೊಡ್ತಾರ ನಮಗೆ. ನಾವು ಹೇಳೋದು ಯಾರಿಗೆ ಹೇಳ್ಬೇಕು? ಸರ್ಕಾರ ಹೇಳಕತ್ತಾನ, ಸರ್ಕಾರ ಏನತ್ತಾರ, ನೀವು ಕರೆಕ್ಟ್ ಕೆಲಸ ಮಾಡಲಿಲ್ಲ ಅದಕ್ಕೆ ನಿಮಗೆ ತೆಗಿಲಿಕತ್ತಾರ ಅತ್ತಾರ. ಅರವತ್ತು ವರ್ಷ ಅಂದ್ರೆ ಇನ್ನ ಅರವತ್ತು ವರ್ಷಕ್ಕಿನ್ನ ಕಮ್ಮಿ ಇರ್ತದ, ತೆಗೆದು ಒಕ್ಕಟ್ಟಿಕಿಸಿನ ಬೇರೆದವ್ರಿಗೆ ತೊಂದ್ರೆ ಹಂಗ ಹಿಂಗ ಅವು ಇವು ಹೇಳಿಕೆ ನಮಗೆ ಭಾಳ ಟಾರ್ಚರ್ ಕೊಡ್ಲತ್ತಾರ.
ನಮ್ಮಂತ ಕನಿಷ್ಠ ಪಗಾರ ಯಾರ್ದು ಇಲ್ಲ. ಮೂರು ಸಾವಿರ ರೂಪಾಯಿದಾಗ ಜಮ್ಖಾನ ಹಾಸ್ಬೇಕು, ಪ್ಲೇಟ್ ತೊಳಿಬೇಕು, ಗ್ಲಾಸ್ ತೊಳ್ಕೊಬೇಕು, ಇಷ್ಟು ಕೆಲಸ ಮಾಡಿದ್ರೆ ಖಾಲಿ ಮೂರು ಸಾವಿರದ ಆರುನೂರದಾಗ ನಾವು ದುಡ್ಲೇಕತ್ತೀವಿ.
ನಮಗೆ ಯಾವ ಆಧಾರದ ಮೇಲೆ ಇವರು ಎ ಪಿ ಎಲ್ ಕಾರ್ಡ್ ಮಾಡ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ. ಎ ಪಿ ಎಲ್ ಕಾರ್ಡ್ ಮಾಡ್ತಾ ಇದ್ದಾರೆ, ನಮಗೆ ಬಿ ಪಿ ಎಲ್ ಕಾರ್ಡ್ ತೆಗ್ದಿದ್ದಾರೆ.
ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಣ್ಣವರು ನಾವು ನಮ್ಮ ಸರ್ಕಾರ ಬಂದ್ರೆ ನಾವು ನಮಗೆ ಆರನೇ ಗ್ಯಾರಂಟಿ ಕೊಡ್ತೇವೆ ಅಂತ ಹೇಳಿದ್ರು ಸರ್. ನಮ್ಮ ಕಡೆಗೆ ತಿರುಗಿ ಮುಖನೇ ಮಾಡ್ತಾ ಇಲ್ಲ.
ಸರ್ಕಾರದಿಂದ ಯಾವುದೇ ಸೌಲಭ್ಯಗಳು ಬರ್ತಾ ಇಲ್ಲ ನಮಗೆ. ಒಂದು ಮನೆ ಲೋನ್ ಆದ್ರೂ ಆಗ್ತಾ ಇಲ್ಲ, ಮಕ್ಕಳ ವಿದ್ಯಾಭ್ಯಾಸನೂ ಆಗ್ತಾ ಇಲ್ಲ. ನಮಗೆ ಎಲ್ಲ ರೀತಿಯಿಂದನೂ ತೊಂದರೆ ಆಗ್ತಾ ಇದೆ. ಇತ್ಲಾಗೆ ಗೌರ್ಮೆಂಟ್ ನೌಕರದಾರನೂ ಆಗ್ತಾ ಇಲ್ಲ, ನಾವು ಕೂಲಿ ಕಾರ್ಮಿಕರನ್ನು ಆಗ್ತಾ ಇಲ್ಲ.
ನಾವೇನು ಕೇಳ್ತಾ ಇದ್ದಾವೆ ಅಂದ್ರೆ ಮಲತಾಯಿ ಧೋರಣೆ ಮಾಡೋದು ಬೇಡ, ತಾಯಿಯಾಗಿ ಅನುಸರಿಸ್ಕೊಂಡು ನಮಗೆ ಕಾಯಂ ಕೆಲಸ ಕೊಡಬೇಕು.
ಮತ್ತು ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸರ್ ಅವರು ಅವ್ರು ಬಂದು ಹತ್ತು ವರ್ಷ ಆಯ್ತು, ನಮಗೆ ಸಂಬಳ ಮಾಡಿರೋ ಮಾತ್ರ ಒಂದೂವರೆ ಸಾವಿರ. ಒಂದೂವರೆ ಸಾವಿರಕ್ಕೆ ನಾವು ಯಾವ ಥರ ಜೀವನ ಮಾಡ್ಬೇಕಂತ ಅವರೇ ಹೇಳ್ಕೊಡಕ್ಕೆ ನಮಗೆ. ಯಾಕಂದ್ರೆ ಅವ್ರು ಬಂದು ಹತ್ತು ವರ್ಷ ಆಯ್ತು, ಹತ್ತು ವರ್ಷಕ್ಕೆ ಬರೀ ಒಂದೂವರೆ ಸಾವಿರ ಅಷ್ಟೇ ನಮ್ಗೆ ಹೆಚ್ಚಿಗೆ ಮಾಡಿರೋದು. ಈಗ ಮೊನ್ನೆ ನಿನ್ನೆ ಇವತ್ತಿನ ಬಜೆಟ್ನ ಕೂಡ ಅವ್ರು ಏನು ನಮಗೆ ನಮ್ಮ ಬಗ್ಗೆ ಏನು ಇದು ಮಾಡಿಲ್ಲ. ಆಯುಷ್ಮಾನ್ ಭಾರತ ಏನೋ ಕಾರ್ಡ್ ಒಂದು ಇದೆ ಅಂತ ಹೇಳ್ಯಾರ, ಅದು ನಾವು ಮಾಮೂಲಿ ಮಾಡಿಸ್ಕೊಂಡಿವಿ ಅದನ್ನ. ಅವ್ರೇನು ಅದನ್ನ ಸುಮ್ಮನೆ ಬಜೆಟ್ನಾಗ ಹೇಳಂತ ಅವಶ್ಯಕತೆ ಏನಿಲ್ಲ. ಸುಮ್ಮನೆ ಜನಕ್ಕೆ ಏನು ಅನಿಸ್ತತಿ ನೋಡಿ, ಇವ್ರಿಗೆ ಸೇರ್ಸ್ಕೊಂಬಿಟ್ರು ಅಂಗನವಾಡಿಯವ್ರಿಗೆ ಏನೋ ಒಂದು ಕೊಡ್ತಾರಂತ ಅವ್ರಿಗೆ ಹಂಗೆ ಅನಿಸ್ತತಿ. ಬಟ್ ಅದೇನು ಆಯುಷ್ಮಾನ್ ಕಾರ್ಡಿಂದ ನಮ್ಗೇನು ಉಪಯೋಗ ಆಗಲ್ಲ.